ಮಲ್ಲತ್ತಳ್ಳಿಯ ಕಲಾಗ್ರಾಮದಲ್ಲಿ ನಡೆದ ಎ ಕನಕ ಕಾವ್ಯ ದೀವಿಗೆ ಆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಕನಕದಾಸರು ಮತ್ತು ನಾರಾಯಣ ಗುರುಗಳ ಆದರ್ಶಗಳನ್ನು ಕೇಳಿ ಮರೆಯದೇ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತೆ ಜನರಿಗೆ ಕರೆ ನೀಡಿದರು. ಹದಿನಾರನೇ ಶತಮಾನದಲ್ಲೇ ಕನಕದಾಸರು ಜಾತಿ ಮತ್ತು ವರ್ಗ ವ್ಯವಸ್ಥೆಯ ವಿರುದ್ಧ ಬಂಡಾಯ ಹೂಡಿದ್ದರು. ಯಾವ ದೇವಸ್ಥಾನ ಪ್ರವೇಶ ನೀಡುವುದಿಲ್ಲವೋ ಅಲ್ಲಿಗೆ ಹೋಗದೆ ನಿಮ್ಮದೇ ಗುಡಿಗಳನ್ನು ನಿರ್ಮಿಸಿ ಎಂಬ ನಾರಾಯಣ ಗುರುಗಳ ಕರೆಯನ್ನು ಪಾಲಿಸಬೇಕು ಎಂದರು. ಬುದ್ಧ, ಬಸವಣ್ಣ, ಕನಕದಾಸ ಮತ್ತು ಅಂಬೇಡ್ಕರ್ ಅವರು ಜಾತಿ ತಾರತಮ್ಯ ಹೋಗಲಾಡಿಸಲು ಶ್ರಮಿಸಿದರೂ ಇಂದಿಗೂ ಜಾತಿ ವ್ಯವಸ್ಥೆಗೆ ಪಟ್ಟಭದ್ರರು ನೀರೆರೆಯುತ್ತಿದ್ದಾರೆ. ಆದ್ದರಿಂದ ವೈಜ್ಞಾನಿಕತೆ ಮತ್ತು ವೈಚಾರಿಕತೆಯ ಶಕ್ತಿಯಿಂದ ಸಮಾಜದ ಅಸಮಾನತೆಯನ್ನು ಅಳಿಸಿ ಹಾಕಬೇಕು. ಸ್ವರ್ಗ ನರಕದಂತಹ ಕಲ್ಪನೆಗಳನ್ನು ಬಸವಣ್ಣನವರಾಗಲಿ ಅಂಬೇಡ್ಕರ್ ಅವರಾಗಲಿ ಒಪ್ಪಿರಲಿಲ್ಲ. ಕನಕ ಬಸವರ ಆದರ್ಶಗಳನ್ನು ಪಾಲಿಸದಿದ್ದರೆ ಅಸಮಾನತೆಯಿಂದ ನೊಂದವರೇ ದೇಶದ ಸ್ವಾತಂತ್ರ್ಯವನ್ನು ನಾಶ ಮಾಡುತ್ತಾರೆ ಎಂಬ ಅಂಬೇಡ್ಕರ್ ಎಚ್ಚರಿಕೆಯ ಮಾತನ್ನು ನೆನಪಿನಲ್ಲಿಡಬೇಕು ಎಂದು ಸಿಎಂ ಹೇಳಿದರು.
ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ. ಈ ಕಾರ್ಯಕ್ರಮಕ್ಕೆ ಬಡಲ್ಲ ಬರಲ್ಲ ಅಂತಂದ್ರೂ ರೇವಣ್ಣ ಬಿಡ್ತಿರ್ಲಿಲ್ಲ. ಮನೆಗೆ ಬಂದ್ಬಿಟ್ಟಿದ್ರು ಬರಲೇಬೇಕು ಅಂತೇಳಿ. ಇಲ್ಲಪ್ಪ, ನಾನು ಬರ್ತೀನಿ, ಕಾಡಬೇಡ ಅಂತೇಳಿ ನಾನು ಬಂದಿದ್ದೇನೆ. ಬಂದು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ, ಉದ್ಘಾಟನೆ ಮಾಡಿದ್ದೇನೆ. ಮೂರು ದಿನಗಳ ಕಾಲ ಕಾವ್ಯ, ನಾಟಕ, ಸಂಗೀತ, ಚಿತ್ರಕಲೆ, ನೃತ್ಯ ರೂಪಕ, ವಿಚಾರ ಇವುಗಳ ಬಗ್ಗೆ ಈ ಮೂರು ದಿನಗಳ ಕಾರ್ಯಕ್ರಮದಲ್ಲಿ ನಡೀತಾ ಇದೆ. ಬಹಳ ಮುಖ್ಯವಾಗಿ ಕನಕದಾಸರು ಪರಿಚಯ ಆಗಬೇಕು. ಹದಿನಾರನೇ ಶತಮಾನದಲ್ಲಿ ಕನಕದಾಸರು ಹುಟ್ಟಿದ್ರು. ಅವರು ಒಬ್ಬ ಪಾಳೆಗಾರರಾಗಿ ಹುಟ್ಟಿದರು. ಪಾಳೆಗಾರರು, ತಂದೆ ಪಾಳೆಗಾರರು, ಇವರು ಪಾಳೆಗಾರರು.
ಇವರು ಆಮೇಲೆ ಸಂತರಾಗ್ತಾರೆ. ಇವರನ್ನ ಹೆಚ್ಚಾಗಿ ಕನಕದಾಸರು ತಂಬೂರಿ ಹಿಡ್ಕೊಂಡು ದೇಶನೆಲ್ಲ ಸುತ್ತಾರಲ್ಲ, ಅದಕ್ಕೆ ಅವರು ಕೀರ್ತನೆಗಳನ್ನೆಲ್ಲ ಆಡ್ತಾರಲ್ಲ, ಅದಕ್ಕೆ ಅವ್ರಿಗೆ ಹೆಚ್ಚಾಗಿ ಭಕ್ತರು ಅಂತಲೇ ಕರೀತಾರೆ. ಅವರು ಭಕ್ತ ನಿಜ, ಬರೀ ಭಕ್ತರು ಅಷ್ಟೇ ಅಲ್ಲ, ಅವರು ಅವರು ಕವಿಗಳಾಗಿದ್ದಂಥವ್ರು ಮತ್ತು ದಾರ್ಶನಿಕರಾಗಿದ್ದಂಥವ್ರು, ಸಮಾಜ ಸುಧಾರಕರಾಗಿದ್ದಂಥವ್ರು, ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಒಬ್ಬ ಮಾನವತಾವಾದಿ, ಸಮಾಜದಲ್ಲಿ ಬದಲಾವಣೆಯನ್ನು ಬಯಸಿದಂಥವ್ರು. ನಮ್ಮ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಇದೆ, ಅನೇಕ ಧರ್ಮಗಳಿದ್ದಾವೆ. ಇದನ್ನೆಲ್ಲ ನೋಡಿ ಸಮಾಜ ಬದಲಾವಣೆ ಆಗಬೇಕು ಅಂತೇಳಿ ಬಯಸಿದ್ರು. ಅದರ ವಿರುದ್ಧ ಬಂಡಾಯವನ್ನು ಹೂಡ್ತಾರೆ. ಅದಕ್ಕೆ ಬುದ್ಧ, ಬಸವ, ಅಂಬೇಡ್ಕರ್, ಕನಕದಾಸರು, ನಾರಾಯಣ ಗುರು ಇವರೆಲ್ಲರೂ ಕೂಡ ವ್ಯವಸ್ಥೆಯ ವಿರುದ್ಧವಾಗಿ ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಕನಸು ಕಂಡಿದ್ದಂಥವ್ರು. ಜಾತಿ ವ್ಯವಸ್ಥೆ ಹೋಗ್ಬೇಕು, ವರ್ಗ ವ್ಯವಸ್ಥೆ ಹೋಗ್ಬೇಕು. ಅದಕ್ಕೆ ನೀವು ನೋಡಿ, ಬಸವಣ್ಣವರು ಅವರ ತತ್ವ ಆದರ್ಶಗಳು ಏನಿದ್ದೋ ಅದೇ ರೀತಿಯಲ್ಲಿ ಕನಕದಾಸರಲ್ಲೂ ಕೂಡ ತತ್ವ ಆದರ್ಶಗಳನ್ನು ನಾವು ಕಾಣಲಿಕ್ಕೆ ಬಯಸ್ ನೋಡ್ತೇವೆ. ಕನಕದಾಸರು ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ ಅಂತ ಹೇಳ್ತಾರೆ. ಆದರೆ ಬಸವಣ್ಣವರು ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಇದು ಸುಮಾರು ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಹೇಳಿದಂಥ ಮಾತು ಬಸವಣ್ಣವರು. ಇವನಾರವ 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 ಅಂತೇಳಿ. ಆದರೆ ಇವ ನಮ್ಮವ ಈ ನಮ್ಮವ ಅಂತ ಬರಲೇ ಇಲ್ಲ. ವಚನ ಹೇಳೋದು ಹೇಳ್ತಲೇ ಹೇಳ್ತಾ ಇರ್ತಾರೆ, ಇವನಾರವ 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 ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ.
ಈಗಲೂ ಇವನಾರವ ಅಂತ ಹೇಳ್ತಾರೆ ಹೊರತು ಇವ ನಮ್ಮವ ಅಂತ ಹೇಳೋದೇ ಇಲ್ಲ. ಅಷ್ಟು ಮಟ್ಟಿಗೆ ನಮ್ಮ ಜಾತಿ ವ್ಯವಸ್ಥೆ ಗಟ್ಟಿಯಾಗಿ ಉಳಿದ್ಬಿಟ್ಟಿದೆ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.